ಬಾಳು ರೋಟ್ರು ಅಡಿಕೆ ಹಿಡ್ದಾಗೆಲ್ಲ ಆರಾಮಾಗಿ ಹೊಡಿಬೋದು. ಗಾಡಿ ಮೈಲೇಜ್ ಬಂದ್ಬಿಟ್ಟು 1 ಲೀಟ್ರಿಗೆ ಹೆಚ್ಚು ಕಮ್ಮಿ. ಗೈಸ್, ಈ ಟ್ರ್ಯಾಕ್ಟರ್ಗೆ ನನಗೆ ಒಂದೇ ಒಂದು ಪ್ರಾಬ್ಲಮ್ ಐತೆ. So hi guys, welcome to the agriculture vlogs Kannada ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. So Swaraj mini tractor full review ಮಾಡ್ತೀನಿ. ಸೊ ನಮ್ಮದೇ ಟ್ಯಾಕ್ಟ್ರಿ ಸ್ವಂತ. ಸೊ ಅದ್ರ ಬಗ್ಗೆ ಫುಲ್ ವಿಡಿಯೋ ಮಾಡ್ತೀನಿ. ಸೊ ಯಾರನ್ನ ಹೊಸಬ್ರು ಇವಾಗ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ಇನ್ನು ಯಾರನ್ನ ಅಗ್ರಿಕಲ್ಚರ್ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಅಗ್ರಿಕಲ್ಚರ್
ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಸದ್ಯಕ್ಕೆ ಬನ್ನಿರಿ, ಈಗ ಸ್ವರಾಜ್ ಟ್ಯಾಕ್ಟ್ರಿ ಐತೆ. ಸೊ ಫುಲ್ ವಿಡಿಯೋ ರಿವ್ಯೂ ಮಾಡ್ತೀನಿ. ಇನ್ನು ಹೊಸಬ್ರು ಯಾರು ನೋಡ್ತಾರೆ ಸಬ್ಸ್ಕ್ರೈಬ್ ಹಾಕೊಳ್ರಿ. ಬನ್ನಿ ಗೈಸ್, ರಿವ್ಯೂ ಮಾಡೋಣ.
ಗೈಸ್ ನೋಡ್ರಿ, ಇದೇ Swaraj mini tractor. So already ತಗೊಂಡು ಹೆಚ್ಚು ಕಮ್ಮಿ ಒಂದು 2-2.5 ವರ್ಷ ಆಯ್ತು. ಸೊ ಗಾಡಿ ಮಾತ್ರ ಸಗದಾಗೈತೆ. ನೋಡ್ರಿ, ಇದು ಬಂದ್ಬಿಟ್ಟು ಸಿಲಿಂಡ್ರು, ಡಬಲ್ ಸಿಲಿಂಡ್ರು. ನೋಡ್ರಿ, ಗಾಡಿ ಮಾತ್ರ ಸಖತ್ತಾಗೈತೆ. ಸೊ ಅಲ್ಲ ಮಳೆ ಬರ್ತೈತೆ ಲೈಟಾಗಿ. ಗಾಡಿ ಮಾತ್ರ ಸಖತ್ತಾಗೈತೆ. ನಾವು ಎಲ್ಲ ಸಖತ್ತಾಗಿ ಹೊಡೆದಿದೀವಿ ನಾವು. ಸೊ ನೋಡ್ತಿರ್ಬೋದು ಗಾಡಿ ಮಾತ್ರ. ಸೊ ರೋಟ್ರಿ ಅಡಿಕೆ ತೋಟ ಆರಾಮಾಗೆಲ್ಲ ತಿರ್ಕಣಕ್ ಚೆನ್ನಾಗಿರತ್ತೆ. ಸೊ ನಾವು ನೋಡ್ರಿ ಹೆಚ್ಚು ಕಮ್ಮಿ ಅಲ್ಲೇ 964 ಗಂಟೆ ಹೊಡೆದಿದ್ದೀವಿ.
ಗಾಡಿ ಬಗ್ಗೆ ಏನು ಪ್ರಾಬ್ಲಮ್ ಯಾವ್ದು ಬಂದಿಲ್ಲ. ಸೊ ಗಾಡಿ ಮಾತ್ರ ಬೆಸ್ಟು.
ನಾವು ನೋಡಿದ್ವಿ ಯಾವ್ಯಾವ ಚೆನ್ನಾಗಿರುತ್ತೆ ಬೆಸ್ಟು ಅಂತ. ಸೊ ಸ್ವರಾಜ್ ಬೆಸ್ಟ್ ಇತ್ತು.
ಹೆಚ್ಚು ಕಮ್ಮಿ 2 ವರ್ಷ ಆಯ್ತು.
ರೋಟ್ರು 5 ಬಾಳು ರೋಟ್ರು ಅಡಿಕೆ ಹಿಡ್ದಾಗೆಲ್ಲ ಆರಾಮಾಗಿ ಹೊಡಿಬೋದು. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಏನೋ ಇಲ್ಲ. ರೋಟ್ರು ಒಂದೊಂದು ಟ್ಯಾಕ್ಟ್ರಿಗಳಾಗ ಏನಾಗ್ತವೆ, ರೋಟ್ರ್ ನಾವು
ಹೋಗ್ಬಿಡ್ತೇವೆ ಇದ್ರ ಮಾತ್ರ ಯಾವುದೇ ರೀತಿ ಫಾಲ್ಟ್ ಆಗಿಲ್ಲ. ಗಾಡಿ ಮಾತ್ರ ಸಖತ್ತೈತೆ.
ಗೈಸ್, ಈ ಟ್ರ್ಯಾಕ್ಟರ್ಗೆ ನನಗೆ ಒಂದೇ ಒಂದು ಪ್ರಾಬ್ಲಮ್ ಐತೆ. ಸೊ ಅದೇನಂದ್ರೆ ನಮ್ಮಿಂದನೇ ತಪ್ಪಾಗಿರೋದು. ಸೊ ಸ್ವರಾಜ್ ಟ್ಯಾಕ್ಟ್ರಿಯಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ಗೈಸ್ ಬಂದ್ಬಿಟ್ಟು ನಾವು ಡೀಸೆಲ್ ಹಾಕ್ತಿದ್ವಿ, ಡೀಸೆಲ್ ಅಲ್ಲಿ ಬ್ಲಾಕ್ ಆಗ್ಬಿಟ್ಟಿತ್ತು ಫುಲ್ಲು. ಸೊ ಅವರೇ ಶೋರೂಮರೇ ಬಂದು ಫ್ರೀ ಸರ್ವಿಸ್ ಮಾಡೋದ್ರು. ಸೊ ಇಲ್ಲೆಲ್ಲ ಫುಲ್ಲು ಡೀಸೆಲ್
ಏನಾನ ಗಲೀಜ್ ಗಿಲೀಜೆಲ್ಲ ಹೋಗಿ ಫುಲ್ ಜಾಮ್ ಆಗಿ ಗಾಡಿ ಮೂವ್ ಆಗ್ತಿಲ್ಲ, ಫುಲ್ಲು ಜಾಮ್ ಆಯಿತು.
ಟ್ಯಾಂಕ್ ಬಂದ್ಬಿಟ್ಟು ಟೋಟಲ್ ಬಂದ್ಬಿಟ್ಟು 20 ಲೀಟರ್ ಹಿಡಿಯತ್ತೆ. ಸೊ 20 ಲೀಟರ್ ಟ್ಯಾಂಕು, ಯಾವಾಗಲೇ ಹೇಳ್ದಂಗೆ ಮೈಲೇಜ್ ಅಷ್ಟೇ ಬರೋದು. ಗಾಡಿ ಮಾತ್ರ ಚೆನ್ನಾಗಿರುತ್ತೆ. ಕ್ಲಚ್ ಗಿಚ್ ಮಾಮೂಲಿ ಎಲ್ಲ ಹ್ಯಾಂಡ್ ಬ್ರೇಕ್ ಐತೆ. ಸೊ ಎಕ್ಸ್ಟ್ರಾ ಮಾಮೂಲಿ ತೋರ್ಸಪ್ಪ ಇಲ್ಲಿ, ಇಲ್ಲಿ ಬಾ. ಮಾಮೂಲಿ 3 ಗೇರ್ ಅಷ್ಟೇ ಇದಕ್ಕೆ. 3 ಗೇರ್ ಒಂದು ರಿವರ್ಸ್.
ಸೊ ನೋಡ್ರಿ ಬಂದ್ಬಿಟ್ಟು ಎಕ್ಸ್ಟ್ರಾ ಮಾಮೂಲಿ ನೋಡ್ರಿ, ಇದು ಬಂದ್ಬಿಟ್ಟು ರೋಟ್ರದು
ರೋಟ್ರ್ ಮಾತ್ರ ಏನು ಪ್ರಾಬ್ಲಮ್ ಬಂದಿಲ್ಲ ನೋಡ್ರಿ ರೋಟ್ರದು. ಸೊ ಇಲ್ಲಿ ಮಾಮೂಲಿ ಟ್ರೈಲರ್ಗೆ ಐತೆ. ಸೊ ನೋಡ್ರಿ ಹಿಂಗೈತೆ ಗಾಡಿ ಮಾತ್ರ.
ಅಡಿಕೆ ತೋಟ ಹೊಡೆಯೋಣ ಅಂತ minitractor ತಂದ್ವಿ. ಸೊ ಈ ಥರನೂ ಹೊಡಿಬೋದು ಅಂತ ಗೊತ್ತಾಯ್ತು ಅವಾಗ. ನೋಡಿ ಈ ಥರ ನಾವು ಹೊಡಿತೀವಿ ಮೆಣಸು ಗಿಡ, ಆಮೇಲೆ ಮಾಮೂಲಿ ಏನು ಎತ್ತಿನ ದಾಯ ಹೋಗುತ್ತೋ ಅದಕ್ಕೆ ಟ್ರ್ಯಾಕ್ಟರ್ ಹೊಡಿತೀವಿ. ಸೊ ನಿಮ್ಮ ಸೈಡ್ ಈ ಥರ ಏನು ಹೊಡಿತೀರ ದಯವಿಟ್ಟು ಕಮೆಂಟ್ ಮಾಡಿ.
ಗಾಡಿ ಮೈಲೇಜ್ ಬಂದ್ಬಿಟ್ಟು 1 ಲೀಟ್ರಿಗೆ ಹೆಚ್ಚು ಕಮ್ಮಿ 2.25 ಕೊಡತ್ತೆ ಮೈಲೇಜ್. ಸಾಕು ಸದ್ಯಕ್ಕೆ ಅಡಿಕೆ ತೋಟ ಹಂಗಾಗಿ. ಸೊ ನಮ್ದೇ ಅಡಿಕೆ ತೋಟ ಐತೆ, ನೋಡಿರ್ತೀರಿ, ಇಲ್ಲಾಂದ್ರೆ ಯೂಟ್ಯೂಬ್ ಚಾನಲ್ ಹೋಗಿ ನೋಡ್ರಿ ಗೊತ್ತಾಗತ್ತೆ. ಸೊ ಅಡಿಕೆ ಗಿಡದಂತೂ ಸೊ ಬದಿಗೆ ಹತ್ತ ಇಕ್ಕಿರ್ತಾರೆ ಸ್ವಲ್ಪ ಜನ ಅಡಿಕೆ ಗಿಡನ. ತಿರ್ಕಣಕ್ ಮಾತ್ರ ಬೆಸ್ಟ್ ಟ್ಯಾಕ್ಟ್ರಿ ನೋಡ್ರಿ, ಸಖತ್ತೈತೆ ಟ್ಯಾಕ್ಟ್ರಿ ಮಾತ್ರ. ಅಂದ್ರೆ ಇದು ಬಂದ್ಬಿಟ್ಟು 29 HP ಹೇಳ್ದಂಗೆ. ಸೊ ಟ್ರೈಲರ್ ಕೆಲಸ ನಾನಂತೂ ಮಾಡಿಲ್ಲ, ಕೇಳಿದ ಮಟ್ಟಿಗೆ ಆಗಲ್ಲ ಅಂತ ಹೇಳಿದ್ರು ಟ್ರೈಲರ್ ಕೆಲಸನ. ಸೊ ಟ್ಯಾಂಕರ್ ಹೊಡೆಯಕ್ ಟ್ರೈ ಮಾಡಿ, ಬಟ್ ಮುಂದದು ಎದ್ದಾಳ್ತೈತೆ. ಸೊ ಹಂಗಾಗಿ ಟ್ಯಾಂಕರ್ ಹೊಡೆಯಕ್ಕಾಗಲ್ಲ. ಟ್ಯಾಂಕರ್ನು ವಿತ್ ಸೊ ನಾರ್ಮಲ್ ಆಗಿ ಹೊಡಿಬೋದು, ಬಟ್ ಟ್ಯಾಂಕರ್ ನೀರ್ಲು ಟ್ರೈ ಮಾಡದೆ ಆಗ್ಲಿಲ್ಲ ಗೈಸ್, ಎದ್ದಾಳ್ತೈತೆ, ಮುಂದೆ ಇರೋದು ಏನೈತೆ ಎದ್ದಾಳ್ತೈತೆ. ಇದು ಬಂದ್ಬಿಟ್ಟು ಪವರ್ ಸ್ಟೇರಿಂಗು ಅಂತ ಹೇಳ್ರಿ, ತೋರಿಸ್ತೀನಿ ನೋಡ್ರಿ. ಪವರ್ ಸ್ಟೇರಿಂಗ್ ನೋಡಿ, ಅಲ್ಲಿ ತೋರ್ಸ ಪವರ್ ಸ್ಟೇರಿಂಗ್ ನೋಡ್ರಿ. ಒಂದೇ ಕೈ ಆರಾಮಾಗಿ ತಿರ್ಗಿಸ್ಕೋಬಹುದು. ಸೊ ಗಾಡಿ ಬಗ್ಗೆ ಮಾತೇ ಇಲ್ಲ. ಸೊ ಹೊಗೆನೂ ಅಷ್ಟೊಂದೇನ್ ಬರ್ತಿಲ್ಲ, ಕಮ್ಮಿ ಹೊಗೆನೇನ್ ಅಷ್ಟೊಂದ್ ಬರ್ತಿಲ್ಲ, ಕಮ್ಮಿ ಚೆನ್ನಾಗೈತೆ ನೋಡ್ರಿ. ಪವರ್ ಸ್ಟೇರ್ ಆಗಿರೋದ್ರಿಂದ ಸೊ ಅಡಿಕೆ ಗಿಡದಾಗ ಸ್ವಲ್ಪ ತಿರ್ಕಣಕ್ ಈಸಿ ಆಗತ್ತೆ. ನಾರ್ಮಲ್ ಆದ್ರೆ ಸ್ವಲ್ಪ ಕಟ್ಟು ಹೊಡಿಯಕ್ ಆಗಲ್ಲ. ಹಂಗಾಗಿ ನೋಡ್ರಿ ಜಸ್ಟ್ ತಿರ್ಕಣಕ್ ಗಿರ್ಕಣಕ್ಕೆಲ್ಲ ಸಖತ್ತೈತೆ. ನೋಡ್ರಿ ಹಿಂಗೈತೆ ಗಾಡಿ. ಸೊ ಮತ್ತೆ ಇನ್ನೊಂದು ವಿಡಿಯೋ ಬೇಕಾದ್ರೆ ಟ್ರ್ಯಾಕ್ಟರ್ ಬಗ್ಗೆ ರೋಟ್ರು ಗೀಟ್ರ್ ಇನ್ನೊಂದು ಬೇಕಾದ್ರೆ ವಿಡಿಯೋ ಕಮೆಂಟ್ ಮಾಡ್ರಿ. ಮತ್ತೆ ರಿಲೇಟೆಡ್ ವಿಡಿಯೋಸ್ಗೆ ಸಪೋರ್ಟ್ ಮಾಡ್ರಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ ಟ್ಯಾಕ್ಟ್ರಿ ಹೆಂಗೈತೆ ಏನೈತೆ ಅಂತ. ಸೊ ನನಗೆ ತಿಳಿದಿದ್ದು ಮತ್ತೆ ಹೇಳಿ, ಇನ್ನೇನೋ ಬೇಕಾದ್ರೆ ನೀವು ಕಮೆಂಟಲ್ಲಿ ಮಾಡ್ರಿ, ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. Love you all, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Okay friends, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.